ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರಿ ಹುದ್ದೆಗಳ ನೇಮಕಾತಿಗೆ ಏನು ಅಧಿಸೂಚನೆಗಳು ಮಾಡಬಾರ್ದು ಅಂತೇಳಿ ಸರ್ಕಾರದ ಸೆಕ್ರೆಟ್ರಿಯಿಂದ, ವೈಸ್ ಸೆಕ್ರೆಟ್ರಿಯಿಂದ ಒಂದು ನೋಟಿಫಿಕೇಷನ್ ಬಂದಿದೆ. ಅಂದರೆ ಸುತ್ತೋಲೆ ಕಳಿಸಿದ್ದಾರೆ. ಎಲ್ಲ K P S C ಆಗಿರ್ಬೋದು, ಕೆ ಇ ಎ ಆಗಿರ್ಬೋದು, ಬೇರೆ ಬೇರೆ ಕಡೆ ಏನು ಒಂದು ಇದು ಮಾಡ್ತಾಯಿದ್ರು, ನೋಟಿಫಿಕೇಷನ್ ಮಾಡಬಾರ್ದು ಅಂತಿತ್ತು. ಯಾರು ಮಾಡಿದ್ದಾರೆ ಅದನ್ನು ತಡೆ ಹಿಡಿದು ಒಂದು ಮಾಡಿರ್ತಕ್ಕಂಥ, ನಾನು ಹೇ ಓದ್ತೀನಿ ಇಲ್ಲಿ ಏನಿದೆ ಅಂತಕ್ಕಂಥದ್ದು. ಇಲ್ಲಿ ನೋಡ್ಬೋದು ನಿಮಗೆ, ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಯಾವುದೇ ನೋಟಿಫಿಕೇಷನ್ ಆಗಬಾರ್ದು. ನಾವು ಆಗಿರೋದು ಒಂದಷ್ಟು ನಾವು ನೋಡಿದ್ದೀವಿ. ಆ ಥರದ್ದಿದ್ದರೆ ದಯ ಈಗಲೇ ಅದನ್ನು ತಡೆ ಹಿಡಿಬೇಕು ಅಂತ ಹೇಳಿರ್ತಕ್ಕಂಥದ್ದು. ಸೊ ಇಲ್ಲಿ ಡೀಟೇಲ್ ಇದೆ ಅದನ್ನು. ಸೊ ಇದನ್ನು ಜಸ್ಟ್ ಇನ್ ಫಾರ್ ಇನ್ಫಾರ್ಮೇಷನ್ಸ್, ಯಾಕಂದರೆ ಒಳ ಮೀಸಲಾತಿ ಬಗ್ಗೆ ಇನ್ನೂ ಏನು ನಡೀತಾ ಇದೆ, ಹಾಗಾಗಿ ಅದನ್ನು ಒಂದು ಬೇಸ್ ಇಟ್ಕೊಂಡು ಅವರು ಅದು ಕಂಪ್ಲೀಟ್ ರಿಪೋರ್ಟ್ ಬರೋ ತನಕ ಯಾವುದೇ ಹೊಸ ನೇಮಕಾತಿಗಳು ಆಗುವಂತಿಲ್ಲ ಅಂಥೇಳಿ ಒಂದು ನೋಟಿಫಿಕೇಷನ್ ಹೊರಡಿಸಿರ್ತಕ್ಕಂಥದ್ದು. ಸೊ ಇದೊಂದು ನಿಮಗೆ ಇನ್ಫಾರ್ಮೇಷನ್ಸು. ಸೊ ಸರ್ಕಾರದಿಂದ ಬಂದಿರತಕ್ಕಂಥ ಸುತ್ತೋಲೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.